ಅವರು ಉತ್ತರಳ್ಳಿ ಬೆಂಗಳೂರಿನ ಲೋಕಸಭೆಗೆ ಆಯ್ಕೆ ಆಗಿದರು ಸಿ ಅವರು ನಮ್ಮ ಜೊತೆಯಲ್ಲಿ ಅವರೋವತ್ತು ಲೋಕಸಭೆಯಲ್ಲಿ ಇದ್ರು ನೀವೇನು ಆಶೀರ್ವಾದ ಮಾಡಿದ್ರಿ ಅದರ ಪ್ರತಿಫಲ ಬೆಂಗಳೂರು ನಗರಕ್ಕೆ ಒಂಬತ್ತು ಟಿ ಎಂ ಸಿ ನೀರನ್ನು ಇವತ್ತು ನಾಗರಿಕರಿಗೆ ಕುಡಿಯತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ದೇವೇಗೌಡರು ಕೊಟ್ಟಂಥದ್ದನ್ನು ನಿಮಗೆ ನಡೆಸಿಕೊಡಲಿಕ್ಕೆ ಬಯಸ್ತೇನೆ ಈ ವಿಷಯಗಳನ್ನು ಯಾತಿಗೆ ನಾನು ಹೇಳ್ತಾ ಇದ್ದೇನೆ ಇವತ್ತು ಕರ್ನಾಟಕಕ್ಕೆ ಏನಾದರೂ ಕೆಲಸಗಳಾಗಿದ್ದರೆ ಕರ್ನಾಟಕದ ಜನತೆಯ ಸಮಸ್ಯೆಗಳಿಗೆ ಸ್ಪಂದಿಸಿದ್ರೆ ಅದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ನಾಯಕರುಗಳ ಹೊರತು ಬಿ ಜೆ ಪಿ ನಾಯಕರುಗಳಲ್ಲ ಈಗಾಗಲೇ ನಮ್ಮ ಕೃಷ್ಣ ಬೈರೇಗೌಡರು ಮಾತನಾಡಬೇಕಾದರೆ ಇವತ್ತಿನ ಬಿ ಜೆ ಪಿ ಅಭ್ಯರ್ಥಿಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದರು ನಿಮ್ಮಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ಬಿ ಜೆ ಪಿಯ ಅಭ್ಯರ್ಥಿ ನಿಮ್ಮ ಲೋಕಸಭಾ ಸದಸ್ಯರಾಗಿ ಕೇಂದ್ರದ ಸಚಿವರಾಗಿ ಎಷ್ಟು ಬಾರಿ ನಿಮ್ಮಗಳ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದಕ್ಕೆ ನಿಮ್ಮಗಳ ಒಂದು ಕ್ಷೇತ್ರಗಳಿಗೆ ಬಂದು ಭೇಟಿ ಕೊಟ್ಟಿದ್ದಾರೆ ಎಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಂದ್ರ ಸರ್ಕಾರದಿಂದ ತಂದು ಕೊಟ್ಟಿದ್ದಾರೆ ದಯವಿಟ್ಟು ಯೋಚನೆಯನ್ನು ಮಾಡಿ ಇಲ್ಲಿ ನಾವು ಯಾರ ಬಗ್ಗೆನೂ ಟೀಕೆ ಮಾಡ್ತಕ್ಕಂಥದ್ದಲ್ಲ ಬಹುಶಃ ಇವತ್ತು ಬೆಂಗಳೂರು ನಗರಕ್ಕೆ ಸಿದ್ದರಾಮಯ್ಯವರಿಗೇನು ಒಂದು ಮಾತು ಹೇಳೋದ್ರು ಕಾಂಗ್ರೆಸ್ನ ಸರ್ಕಾರ ಆಳ್ತಲಿದ್ದಾಗ ಪ್ರತಿ ವರ್ಷ ಯಾವ ರೀತಿಯ ಅನುದಾನಗಳನ್ನು ಹಿಂದಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ಇವತ್ತು ವಿವರಣೆಯನ್ನು ಕೊಟ್ಟೋಗಿದ್ದಾರೆ ಅದೇ ರೀತಿಯಲ್ಲಿ ಇವತ್ತಿನ ಮೈತ್ರಿ ಸರ್ಕಾರದಲ್ಲಿ ನಾವು ತೆಗೆದುಕೊಂಡಿರ್ತಕ್ಕಂಥ ಬೆಂಗಳೂರು ನಗರದ ಅಭಿವೃದ್ಧಿಗೆ ನಿಮ್ಮ ಮುಂದೆ ಪಟ್ಟಿಯನ್ನು ನಾನು ಇಡಲಿಕ್ಕೆ ಬಯಸ್ತಾ ಇದ್ದೇನೆ ಇವತ್ತು ಬಿ ಜೆ ಪಿಯ ಒಂದು ವ್ಯವಸ್ಥಿತ ಕುತಂತ್ರದ ರಾಜಕಾರಣದ ನಡುವೆ ನಮ್ಮ ಮಾಧ್ಯಮದ ಮಿತ್ರರು ಪ್ರತಿದಿನ ಬಹುಶಃ ನೀವು ಟಿ ವಿಗಳನ್ನ ನೋಡಲಿಕ್ಕೆ ನ್ಯೂಸ್ ನೋಡಲಿಕ್ಕೆ ಈಗ ಇತ್ತೀಚಿನ ದಿನಗಳಲ್ಲಿ ಬೇಜಾರಾಗಿರ್ಬೋದು ನನಗೆ ಗೊತ್ತಿಲ್ಲ ನನಗೆ ಇವತ್ತು ಈ ಮಾಧ್ಯಮಗಳಲ್ಲಿ ಈ ಒಂದು ಮೈತ್ರಿ ಸರ್ಕಾರ ಈ ಕ್ಷಣದಲ್ಲಿ ಬೀಳುತ್ತೆ ಆ ಕ್ಷಣದಲ್ಲಿ ಬೀಳುತ್ತೆ ಯುಗಾದಿ ಹಬ್ಬ ದೀಪಾವಳಿ ಹಬ್ಬ ಎಲ್ಲ ರೀತಿಯ ಗಡುವುಗಳನ್ನು ಕೊಟ್ಟು ಈ ಸರ್ಕಾರವನ್ನು ತೆಗಿಲಿ ಹೊರಟರು ಕಳೆದ ಒಂಬತ್ತುವರೆ ತಿಂಗಳಿನಿಂದ ಈ ಒಂದು ಮೈತ್ರಿ ಸರ್ಕಾರದ ನಾಯಕತ್ವದಲ್ಲಿ ನಾನೇನು ಕೆಲಸವನ್ನು ಮಾಡ್ತಾ ಇದ್ದೇನೆ ನೆಮ್ಮದಿಯಿಂದ ಕೆಲಸವನ್ನು ಮಾಡಲಿಕ್ಕೆ ಬಿಡಲಿಲ್ಲ ಬಿ ಜೆ ಪಿ ನಾಯಕರುಗಳು ಕಾಂಗ್ರೆಸ್ನ ಜೆ ಡಿ ಎಸ್ನ ಹಲವಾರು ಶಾಸಕರುಗಳನ್ನು ಕೊಂಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ನಡೆಸಿದಂಥ ಹುನ್ನಾರುಗಳೇನಿದ್ದಾವೆ ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಹಣದ ಆಮಿಷಗಳನ್ನು ಒಟ್ಟಬೇಕಾದರೆ ಯಾವ ರೀತಿ ಅವರು ಹಣವನ್ನು ಸಂಗ್ರಹ ಮಾಡಿದ್ದಾರೆ ಆ ದುಡ್ಡು ಎಲ್ಲಿಂದ ಬಂತು ಅವರಿಗೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು ನೀವು ಇವತ್ತು ಈ ರೀತಿ ತೊಂದರೆಯನ್ನು ಕೊಟ್ಟಂಥ ಪರಿಸ್ಥಿತಿಗಳಲ್ಲೂ ಈ ಸರ್ಕಾರ ಬಿದ್ದೋಯ್ತು ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟ ಸಂದರ್ಭದಲ್ಲೂ ಬೆಂಗಳೂರು ನಗರಕ್ಕೆ ನಾವು ಕೊಟ್ಟಂಥ ಕೊಡುಗೆ ರೈತರ ಸಾಲ ಮನ್ನಾ ಒಂದು ಕಡೆ ಇರಲಿ ರೈತರ ಸಾಲ ಮನ್ನಾಗೆ ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಇವತ್ತು ಹೊಂದಾಣಿಕೆ ಮಾಡ್ತಾ ಇರ್ತಕ್ಕಂಥ ಈ ಮೈತ್ರಿ ಸರ್ಕಾರದಲ್ಲಿ ರೈತರ ಸಾಲ ಮನ್ನಾಗೋಸ್ಕರವಾಗಿ ನಾಡಿನ ಅಭಿವೃದ್ಧಿಯನ್ನು ನಾವು ಎಲ್ಲೂ ಕಿಂಚಿತ್ತು ಕುಂಠಿತಗೊಳಿಸಿಲ್ಲ ಅಂತಕ್ಕಂಥದ್ದನ್ನು ಈ ನಾಡಿನ ಜನತೆಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬೆಂಗಳೂರು ನಗರ ಒಂದಕ್ಕೆ ಇವತ್ತು ಯಾವ ಪೆರೆ ಪೆರಿಯಲ್ ರಿಂಗ್ ರಸ್ತೆ ಪಿ ಆರ್ ಆರ್ ರೋಡು ಕಳೆದ ಹನ್ನೆರಡು ವರ್ಷಗಳಿಂದ ಆ ಯೋಜನೆ ಆಗಬೇಕು ಅಂತಕ್ಕಂಥದ್ದು ಈ ಒಂದು ಭಾಗದ ಜನತೆಯ ಒಂದು ಬಯಕೆ ಏನಿದೆ ಬೆಂಗಳೂರು ನಗರದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಚಾಲನೆ ಮಾಡಬೇಕು ಅಂತ ಹೇಳಿ ಎರಡು ಸಾವಿರದ ಆರು ಏಳರಲ್ಲಿ ಪ್ರಯತ್ನ ಪಟ್ಟಾಗ ಅದರ ಒಟ್ಟಾರೆ ವೆಚ್ಚ ಯೋಜನೆಗೆ ಕೇವಲ ಮೂರು ಸಾವಿರ ಕೋಟಿ ರೂಪಾಯಿಗಳಿತ್ತು ಆದರೆ ಕಳೆದ ಹತ್ತು ವರ್ಷಗಳಿಂದ ಆ ಯೋಜನೆಗೆ ಚಾಲನೆ ದೊರಕ್ತಾ ಇದ್ದಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ಮೂರು ಸಾವಿರ ಕೋಟಿಯಿಂದ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳಿಗೆ ಇವತ್ತು ಆ ವೆಚ್ಚ ಏರಿಕೆ ಆಗಿದೆ ಆದರೆ ಇವತ್ತು ಈ ಸರ್ಕಾರದೊಳಗೆ ಯಾವೊಂದು ಸ್ವಾಧೀನ ಪ್ರಕ್ರಿಯೆಗೆ ಹಣ ಇಲ್ಲ ಅಂತಕ್ಕಂಥ ಒಂದು ಕಾರಣಗಳನ್ನು ಕೊಟ್ಟಿದ್ದರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಮೈತ್ರಿ ಸರ್ಕಾರದಲ್ಲಿ ಆ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡಿ ಯಾವ ಒಂದು ಜಮೀನುಗಳನ್ನು ಕಳ್ಕೊಳ್ತಕ್ಕಂಥವ್ರಿಗೆ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆಗಳಿಗೆ ರಾಜ್ಯ ಸರ್ಕಾರದಿಂದಲೇ ಕೇಂದ್ರ ಸರ್ಕಾರ ಇವತ್ತು ನಿರಾಕರಣೆ ಮಾಡಿದ್ದಾರೆ ರಾಜ್ಯ ಸರ್ಕಾರದಿಂದಲೇ ನಾಲ್ಕೂವರೆ ಸಾವಿರ ಕೋಟಿ ರೈತರು ಭೂಮಿಯನ್ನು ಏನು ಕಳ್ಕೊತಾ ಇದ್ದಾರೆ ಕೊಡ್ತಕ್ಕಂಥ ಒಂದು ತೀರ್ಮಾನವನ್ನು ಈಗಾಗಲೇ ಮಾಡಿ ಸುಮಾರು ಒಂದೂವರೆ ಸಾವಿರ ಕೋಟಿ ರೂಪಾಯಿಗಳನ್ನು ಹಣವನ್ನು ಬಿಡುಗಡೆ ಮಾಡಿದ್ದೇನೆ ಆದರೆ ಇಲ್ಲಿ ಒಂದು ಸಣ್ಣ ಸಮಸ್ಯೆ ಏನಾಯಿತು ಯಾವೊಂದು ಗ್ರೀನ್ ಬೆಂಟ್ನಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಸ್ಟೇ ಇದೆ ಅಂತಕ್ಕಂಥದ್ದನ್ನು ನಮ್ಮ ಗಮನಕ್ಕೆ ನನ್ನ ಗಮನ ಮತ್ತು ಪರಮೇಶ್ವರ್ ಅವರ ಗಮನಕ್ಕೆ ಅಂತಂದರು ಆ ಸ್ಟೇ ನಾವು ವೆಕೇಟ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇವೆ ಇವತ್ತು ಆ ಸ್ಟೇ ವೆಕೇಟ್ ಆದ ತಕ್ಷಣ ಈ ಪಿ ಆರ್ ರಸ್ತೆಯ ಕಾಮಗಾರಿಗಳು ಪ್ರಾರಂಭ ಆಗ್ತಕ್ಕಂಥದ್ದಕ್ಕೆ ಹದಿನೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಈ ರಾಜ್ಯ ಸರ್ಕಾರ ಈ ಯೋಜನೆಗೆ ಕೊಡ್ತಾ ಇದ್ದೇವೆ ಬೆಂಗಳೂರು ನಗರದ ನಾಗರಿಕರಿಗೆ ಅದೇ ರೀತಿಯಲ್ಲಿ ಎಲಿವೇಟೆಡ್ ಕಾರಿಡಾರ್ಗೆ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಯೋಜನೆಗೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಇವತ್ತು ಯಾವ ಒಂದು ಸಬರ್ಬನ್ ರೈಲ್ವೆ ಕೇಂದ್ರ ಸರ್ಕಾರ ಹಲವಾರು ರೀತಿಯ ನಮಗೆ ಕಂಡೀಷನ್ಗಳನ್ನು ಹಾಕಿದ್ರು ಬೆಂಗಳೂರಿನ ನಾಗರಿಕರು ರಾಮನಗರ ತುಮಕೂರು ಆ ಕಡೆ ಹೊಸಕೋಟೆ ಭಾಗದ ರೈತರುಗಳು ಬೆಂಗಳೂರು ನಗರಕ್ಕೆ ಬರ್ತಕ್ಕಂಥವರಿಗೆ ನಾಗರಿಕರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಸಬರ್ಬನ್ ರೈಲ್ವೆಗೆ ಇವತ್ತೇನು ತೀರ್ಮಾನವನ್ನು ಕೊಟ್ಟಿದ್ದೇವೆ ಸುಮಾರು ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಆ ಯೋಜನೆ ಸದ್ಯದಲ್ಲೇ ಮುಂದಿನ ದಿನಗಳಲ್ಲಿ ಪ್ರಾರಂಭ ಆಗ್ತಾ ಇದೆ ಅದೇ ರೀತಿಯಲ್ಲಿ ಹಿಂದಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಹೆಸರಿನಲ್ಲಿ ಒಂದು ಹೌಸಿಂಗ್ ಸ್ಕೀಮನ್ನು ಏನು ತಂದಿದ್ದಾರೆ ಒಂದು ಲಕ್ಷ ಮನೆಗಳನ್ನು ಕಟ್ಟಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನು ಪ್ರಾರಂಭ ಏನು ಮಾಡಿದರು ಈಗಾಗಲೇ ಕೃಷ್ಣ ಬೈರೇಗೌಡರ ಕಾನ್ಸ್ಟಿಟನ್ಸಿ ಒಳಗೆ ಕಳೆದ ತಿಂಗಳು ನಾನು ಕೃಷ್ಣ ಬೈರೇಗೌಡರು ಪರಮೇಶ್ವರವರು ನಾವೆಲ್ಲರೂ ಒಂದು ಕಾರ್ಯಕ್ರಮವನ್ನು ಮಾಡಿ ಮೊದಲನೇ ಹಂತದಲ್ಲಿ ಆ ಒಂದು ಲಕ್ಷ ಮನೆಗಳಲ್ಲಿ ನಲವತ್ತೆಂಟು ಸಾವಿರ ಮನೆಗಳನ್ನು ಕಟ್ಟತಕ್ಕಂಥದ್ದಕ್ಕೆ ಈಗಾಗಲೇ ಕೆಲಸವನ್ನು ಏನು ಪ್ರಾರಂಭ ಮಾಡಿದ್ದೇವೆ ಇವತ್ತು ಈ ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಕ್ಕಂಥ ಆಟೋ ಡ್ರೈವರ್ಗಳಿರಲಿ ಇವತ್ತು ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರು ಇರಲಿ ಗಾರ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ತಕ್ಕಂಥ ನನ್ನ ತಾಯಂದಿರು ಇರಲಿ ಪ್ರತಿಯೊಂದು ಕುಟುಂಬಗಳಿಗೆ ಒಂದು ಮನೆಯನ್ನು ಕಟ್ಟಿಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ದಿವ್ಯ ದೃಷ್ಟಿಯ ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ ಮುಂದಿನ ಐದು ವರ್ಷಗಳಲ್ಲಿ ಅಂದರೆ ಇನ್ನು ನಾಲ್ಕು ವರ್ಷಗಳು ಉಳಿದಿದೆ ನನಗೆ ನಾನು ಸರ್ಕಾರಕ್ಕೆ ಏನಾಗಲ್ಲ ನೀವು ಭಯ ಬಿಡಬೇಡಿ ನಿಮ್ಮ ಆಶೀರ್ವಾದದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಈ ಸರ್ಕಾರದ ಅವಧಿಯನ್ನು ಐದು ವರ್ಷ ಪೂರ್ಣಗೊಳಿಸ್ತಕ್ಕಂಥರಲಿ ಯಾವ ಅಪನಂಬಿಕೆ ನಿಮಗೆ ಬೇಕಾಗಿಲ್ಲ ಪಾಪ ಬಿ ಜೆ ಪಿ ನಾಯಕರು ಇಲ್ಲಿಯವರಿಗೆ ಕೊಟ್ಟಂಥ ಗಡುವುಗಳೇನಿದ್ದಾವೆ ಈಗ ಪುನಃ ಇನ್ನೊಂದು ಗಡುವು ಕೊಟ್ಕಂಡು ಕೂತಿದ್ದಾರೆ ಕಾಣ್ತಾ ಇದ್ದಾರೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಚುನಾವಣೆ ಮುಗಿಯುತ್ತೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಗಳಾಗೋದ್ರು ದಿನಾಂಕ ನಿಗದಿ ಮಾಡ್ಕೊಂಡು ಹೊರಟಿದ್ದಾರೆ ಆದರೆ ಒಂದು ಮಾತು ಹೇಳ್ತೇನೆ ಈ ಸರ್ಕಾರ ಬಂಡಿಯಾಗಿ ಗಟ್ಟಿಯಾಗಿ ನಿಲ್ತದೆ ನಿಮ್ಮ ಆಶೀರ್ವಾದದಲ್ಲಿ ಇವತ್ತು ಈ ಸರ್ಕಾರಕ್ಕೆ ಶಕ್ತಿಯನ್ನು ಕೊಡಬೇಕಂತ ಕೊಡಬೇಕಾದಂಥವ್ರು ನೀವುಗಳು ಇವತ್ತು ಈ ರೀತಿಯ ಒಂದು ಕಾರ್ಯಕ್ರಮಗಳಿಗೆ ನಾವೇನು ಚಾಲನೆ ಕೊಟ್ಟಿದ್ದೇವೆ ನನ್ನ ತಾಯಂದಿರು ಗಮನಕ್ಕೆ ತರ್ತಕ್ಕಂಥದ್ದು ಚುನಾವಣೆ ಸಂದರ್ಭದಲ್ಲಿ ನಾವೊಂದು ಘೋಷಣೆ ಮಾಡೋದು ಈ ನಾಡಿನಲ್ಲಿರ್ತಕ್ಕಂಥ ಬಡ ಕುಟುಂಬದ ನನ್ನ ತಾಯಂದರು ಆ ಕುಟುಂಬದ ಹೆಣ್ಣು ಮಕ್ಕಳು ಒಂದು ಮಗುವಿಗೆ ಜನ್ಮ ಕೊಡಬೇಕಾದರೆ ಆ ತಾಯಿ ಮಗುವಿನ ಒಂದು ಆರೋಗ್ಯದ ದೃಷ್ಟಿಯಿಂದ ನಮ್ಮ ಸರ್ಕಾರದಲ್ಲಿ ಆರನೇ ತಿಂಗಳಿಂದ ಹನ್ನೆರಡನೇ ತಿಂಗಳಿನವರೆಗೆ ಪ್ರತಿ ತಿಂಗಳು ನಾವು ಆ ಒಂದು ತಾಯಿ ಮಗುವಿನ ಕ್ಷೇಮಕ್ಕೆ ಹಣವನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನೇನು ಕೊಟ್ಟಿದ್ದೆ ಮೊದಲನೇ ಹಂತದಲ್ಲಿ ಈ ವರ್ಷದಿಂದ ಆರನೇ ತಿಂಗಳಿಂದ ಹನ್ನೆರಡನೇ ತಿಂಗಳಿನವರೆಗೆ ಎರಡು ಸಾವಿರ ರೂಪಾಯಿ ಥರ ಹನ್ನೆರಡು ಸಾವಿರ ರೂಪಾಯಿಗಳನ್ನು ತಾಯಿ ಮಗುವಿನ ಒಂದು ಕ್ಷೇಮಕ್ಕೆ ಮೊದಲನೆಯ ಒಂದು ಹೆರಿಗೆಯ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಯೋಜನೆಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ ಅದು ಮುಂದಿನ ವರ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡ್ತಾ ಇದ್ದೇವೆ ಅದೇ ರೀತಿಯಲ್ಲಿ ಹಿರಿಯ ನಾಗರಿಕರು ಇವತ್ತು ಆರುನೂರು ರೂಪಾಯಿ ಇರ್ತಕ್ಕಂಥದ್ದನ್ನ ಒಂದು ಸಾವಿರ ರೂಪಾಯಿಗೆ ಏನು ಏರಿಕೆ ಮಾಡಿದ್ದೇವೆ ಅರವತ್ತು ವರ್ಷ ಮೇಲ್ಪಟ್ಟಂತಹ ಹಿರಿಯ ನಾಗರಿಕರು ಕೊನೆಯ ಜೀವನದ ದಿನಗಳಲ್ಲಿ ನೆಮ್ಮದಿಯಿಂದ ಬದುಕಬೇಕು ಸಂತೋಷದಿಂದ ಬದುಕಬೇಕು ಅಂತಕ್ಕಂಥ ಹಿನ್ನೆಲೆಯೊಳಗೆ ಇವತ್ತೇನು ಒಂದು ಸಾವಿರಕ್ಕೆ ಏರಿಕೆ ಆಗಿದೆ ಮುಂದಿನ ವರ್ಷ ಅದನ್ನು ಎರಡು ಸಾವಿರಕ್ಕೆ ಏರಿಕೆ ಮಾಡ್ತಾ ಇದ್ದೇವೆ ಇದು ಈ ಸರ್ಕಾರದಲ್ಲಿ ಬಡವರಿಗೋಸ್ಕರವಾಗಿ ಯಾವ ರೀತಿಯ ಯೋಜನೆಗಳನ್ನು ಕೊಡ್ತಾ ಇದ್ದೇವೆ ಇವತ್ತು ಅದೇ ರೀತಿಯಲ್ಲಿ ರೈತನ ಒಂದು ಸಾಲ ಮನ್ನಾ ಅದರಿಂದ ಅವನು ರೈತ ಬದುಕ್ತಾನೆ ನೆಮ್ಮದಿಯಿಂದ ಅಂತಕ್ಕಂಥದ್ದು ನನ್ನ ಭ್ರಮೆ ಇಲ್ಲ ಆದರೆ ನಮ್ಮ ರೈತರು ಮುಂದಿನ ದಿನಗಳಲ್ಲಿ ಸಾಲಗಾರರಾಗದೆ ಆರ್ಥಿಕವಾಗಿ ಸದೃಢವಾಗಿ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ ವಿವರಣೆಯನ್ನು ನಾನು ಸಂಪೂರ್ಣವಾಗಿ ಕೊಡಲಿಕ್ಕೆ ಹೋದರೆ ಒಂದು ಗಂಟೆಗಳ ಕಾಲ ಬೇಕು ನಮ್ಮ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ಸೂಕ್ಷ್ಮವಾಗಿ ಈ ವಿಷಯಗಳನ್ನು ಹೇಳ್ತಾ ಇದ್ದೇನೆ ಇವತ್ತು ಈ ಸರ್ಕಾರ ಇರ್ತಕ್ಕಂಥದ್ದು ನಿಮ್ಮಗಳ ಭವಿಷ್ಯಕ್ಕೆ ಇದನ್ನು ನೀವು ನೆನಪಿಸ್ಕೋಬೇಕು ಅಂತಕ್ಕಂಥ ಹೇಳಲಿಕ್ಕೆ ಬಯಸ್ತೀನಿ ಇವತ್ತು ಬಿ ಜೆ ಪಿ ನಾಯಕರುಗಳು ಯಾವುದೇ ರಾಜ್ಯದ ಭಾಗಕ್ಕೆ ಹೋದರೂ ಲೋಕಸಭೆಯಲ್ಲಿ ಅಭ್ಯರ್ಥಿಗಳೇನಿದ್ದಾರೆ ಅವರನ್ನು ನೋಡಿ ಮತ ಕೊಡಿ ಅಂತ ಕೇಳ್ತಾ ಇಲ್ಲ ಅವರು ನಮ್ಮನ್ನು ನೋಡಿ ಮತ ಕೊಡಿ ಅಂತ ಕೇಳಲ್ಲ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಹಾಕಿ ಅಂತ ಕೇಳ್ತಾ ಇದ್ದಾರೆ ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ಅವರು ನರೇಂದ್ರ ಮೋದಿಯವ್ರನ್ನ ಮೋ ನೋಡಿ ಓಟ್ ಹಾಕಿ ಅಂತ ಏನು ಹೇಳ್ತಾರೆ ಪಾಪ ಬೆಳಗ್ಗೆ ಎದ್ದು ನರೇಂದ್ರ ಮೋದಿ ಅವರು ಜನಗಳ ಮುಂದೆ ಬರಬೇಕಾದ್ರೆ ಕ್ಯಾಮ್ರಾ ಮುಂದೆ ಬರಬೇಕಾದ್ರೆ ನಮ್ಮ ಪರಮೇಶ್ವರ ಹೇಳಬೇಕು ಬೆಳಗ್ಗೆ ಎದ್ದು ಸ್ವಲ್ಪ ವ್ಯಾಕ್ಸ್ ಗೀಕ್ಸ್ ಹಾಕಿ ಮುಖ ಸ್ವಲ್ಪ ಶೈನಿಂಗ್ ಬರ್ತಕ್ಕಂಥದ್ದಕ್ಕೆ ಅವ್ರು ಕೂತ್ಕೊಂಡೆಲ್ಲ ಮೇಕಪ್ ಮಾಡ್ಕೊಂಡು ಬಂದು ಕ್ಯಾಮ್ರಾ ಮುಂದೆ ನಿಂತ್ಕರೆ ಭಾಳ ಮುಖದಲ್ಲಿ ಶೈನಿಂಗ್ ಕಾಣ್ತದೆ ನಮ್ಮ ಮುಖಳನಾಯ್ತದೆ ಬೆಳಗ್ಗೆ ಸ್ನಾನ ಮಾಡಿ ಹೊರಟ್ರೆ ಮತ್ತೆ ನಾಳೆ ಬೆಳಗ್ಗೆನೇ ಸ್ನಾನ ಮಾಡೋದು ನಾವು ಮುಖ ತೊಳೆಯೋದು ನಮ್ಮ ಮುಖ ಚೆನ್ನಾಗಿ ಕಾಣೋದಿಲ್ಲ ಕ್ಯಾಮ್ರಾ ಮುಂದೆ ಅದಕ್ಕೆ ನಮ್ಮ ಮಾಧ್ಯಮದ ಮಿತ್ರರಿಗೂ ನಮ್ಮ ಮುಖ ತೋರ್ಸೋಕ್ಕೆ ಇಷ್ಟ ಇಲ್ಲ ಅವ್ರು ಬರೀ ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ನರೇಂದ್ರ ಮೋದಿ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಕನ್ನಡಿಗರನ್ನು ಯಾವ ರೀತಿ ಇವತ್ತು ಗೌರವಯುತವಾಗಿ ನಡೆಸ್ಕೊಂಡಿದ್ದಾರೆ ಏನಾದರೂ ಕನ್ನಡಿಗರು ಯೋಚನೆ ಮಾಡಿದ್ದೀರಾ ಇವತ್ತು ಮಹದಾಯಿ ಯೋಜನೆಗೆ ಕೇಂದ್ರ ಸರ್ಕಾರದಿಂದ ಯಾವುದೇ ಪರಿಹಾರ ಇಲ್ಲ ಯಾವ ಕೃಷ್ಣ ಯೋಜನೆಗಳನ್ನು ಇವತ್ತು ಅನುಷ್ಠಾನಕ್ಕೆ ತರಲಿಕ್ಕೆ ಕೇಂದ್ರ ಸರ್ಕಾರದಿಂದ ಬಿಡುಗಾಸ ಕೊಡ್ಲಿಕ್ಕೆ ತಯಾರಾಗಿಲ್ಲ ಇವತ್ತು ಎ ಎ ಬಿ ಪಿ ಸ್ಕೀಮ್ನ ಅವತ್ತೇನು ದೇವೇಗೌಡರು ಇಂಟ್ರೊಡ್ಯೂಸ್ ಮಾಡಿದ್ರು ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಇಪ್ಪತ್ತು ಸಾವಿರ ಕೋಟಿ ಹಣ ಹರಿದು ಬಂತು ಇವತ್ತು ನರೇಂದ್ರ ಮೋದಿ ಅವರು ಅದೆಲ್ಲವನ್ನು ನಿಲ್ಲಿಸ್ಕೊಂಡಿದ್ದಾರೆ ಇದಕ್ಕೆ ನರೇಂದ್ರ ಮೋದಿ ಮುಖ ನೋಡಿ ಓಟ್ ಆಗ್ತೀರಾ ನೀವು ಇವತ್ತು ಹೇಳ್ತಾರೆ ನರೇಂದ್ರ ಮೋದಿ ಅವರ ಬಗ್ಗೆ ನರೇಂದ್ರ ಮೋದಿ ಅವರು ಒಬ್ಬರೇ ಈ ದೇಶ ರಕ್ಷಣೆ ಮಾಡತಕ್ಕಂಥರಂತೆ ಇವತ್ತು ನಾಯಕತ್ವ ಕೊಡ್ತಕ್ಕಂಥ ಶಕ್ತಿ ನರೇಂದ್ರ ಮೋದಿ ಒಬ್ಬರಿಗಿದ್ದ ಇದೆಯಂತೆ ಯೋಚನೆ ಮಾಡಿ ಸ್ವಾತಂತ್ರ್ಯ ಬಂದ ನಂತರ ಈ ದೇಶವನ್ನು ಆಳಿರ್ತಕ್ಕಂಥ ನೆಹರು ಅವರಿಂದ ಪ್ರಾರಂಭ ಆಗಿ ಇಲ್ಲಿಯವರಿಗೆ ದೇಶ ಏನು ಆಳಿದ್ದಾರೆ ಹಾಗಿದ್ರೆ ಅವರು ಯಾರು ಈ ದೇಶಕ್ಕೆ ರಕ್ಷಣೆ ಕೊಡಲಿಲ್ವೇ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಬರೋವರಿಗೆ ಪಾಕಿಸ್ತಾನಕ್ಕೆ ಪಾಠ ಕಲಿಸ್ತಕ್ಕಂಥ ಕೆಲಸ ಯಾರೂ ಮಾಡಲಿಲ್ಲವೆ ಇಂದಿರಾ ಅವರ ಕಾಲದಲ್ಲಿ ಯುದ್ಧ ಆಗಲಿಲ್ಲವೆ ಇಂದಿರಾ ಗಾಂಧಿ ಕಾಲದಲ್ಲಿ ಭಾರತದ ಗೌರವವನ್ನು ಇಂದಿರಾ ಗಾಂಧಿ ಅವರು ಉಳಿಸ್ಕೊಳ್ಳಲಿಲ್ಲವೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಮಂತ್ರವನ್ನು ಘೋಷಣೆ ಮಾಡಿದಂಥವರು ರೈತ ಮತ್ತು ಯೋಧನಿಗೆ ಇವತ್ತು ಗೌರವವನ್ನು ಕೊಡಬೇಕು ಅಂತಕ್ಕಂಥ ಘೋಷಣೆಯನ್ನು ಮಾಡಿದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ರಕ್ಷಣೆಯನ್ನು ಮಾಡಲಿಲ್ಲವೆ ಹಾಗಿದ್ರೆ ವಾಜಪೇಯಿ ಅವರು ಅವರ ಪಕ್ಷದ ನಾಯಕರೇ ಅವರಿಂದೇನು ಈ ದೇಶಕ್ಕೆ ರಕ್ಷಣೆ ದೊರಕಲಿಲ್ಲವೇ ನರೇಂದ್ರ ಮೋದಿ ಬರೋವರಿಗೆ ಪಾಪ ಈ ದೇಶಕ್ಕೆ ರಕ್ಷಣೆನೇ ಸಿಕ್ಕಿರಲಿಲ್ಲ ಇದನ್ನು ಪ್ರಚಾರ ಮಾಡ್ಕೊಂಡು ಹೊರಟಿದ್ದಾರೆ ನಾನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ ಯಾವೊಬ್ಬ ಕನ್ನಡಿಗ ಪ್ರಧಾನಮಂತ್ರಿ ಆಗಿದ್ದ ಕನ್ನಡಿಗ ಪ್ರಧಾನಮಂತ್ರಿ ಆಗಿದ್ದಾಗ ತೊಂಬತ್ತಾರರಲ್ಲಿ ಹತ್ತು ತಿಂಗಳು ದೇಶವನ್ನು ಆಳಬೇಕಾದರೆ ಈ ದೇಶದ ಯಾವುದಾದರೂ ಒಂದು ಸ್ಥಳದಲ್ಲಿ ಬಾಂಬ್ ಆಗ್ತಕ್ಕಂಥ ಘಟನೆ ನಡೀತಾ ಭಯೋತ್ಪಾದನೆ ಚಟುವಟಿಕೆಗಳು ನಡೀತಾ ಜಮ್ಮು ಕಾಶ್ಮೀರನ ಗಡಿ ಭಾಗದಲ್ಲಿ ಯೋಧರ ನಡುವೆ ಚಕಮುಖಿ ನಡೆದು ಯಾವುದಾದರೂ ಕುಟುಂಬದ ಒಬ್ಬ ಯೋಧ ಆತ್ಮ ಯಾವ ಒಂದು ಚಕ ಗುಂಡಿನ ಚಕಮಕಿಯಲ್ಲಿ ನಿಧನದಂಥ ಘಟನೆ ನಡೆದಿದೆಯಾ ಇವತ್ತು ದೇವೇಗೌಡರು ಪ್ರಧಾನಮಂತ್ರಿಗಳಾಗಿ ಅವತ್ತು ಹತ್ತು ತಿಂಗಳು ಆಡಳಿತ ನಡೆಸಬೇಕಾದರೆ ಶಾಂತಿ ಇರಲಿಲ್ಲವೇ ಈ ದೇಶದೊಳಗೆ ಅವತ್ತೆಲ್ಲೋಗಿದ್ರು ಭಯೋತ್ಪಾದನೆ ಮಾಡ್ತಕ್ಕಂಥ ಉಗ್ರರು ಅವರೆಲ್ಲ ಮನೆ ಸೇರಲಿಲ್ಲವೆ ದೇವೇಗೌಡರೇನು ಕ್ಷಿಪಣಿ ಹಾರಿಸ್ಬಿಟ್ಟು ದೇಶಕ್ಕೆ ಶಾಂತಿ ತಂದು ಕೊಟ್ಟಿದ್ರ ಯೋಚನೆ ಮಾಡಿ ಇವತ್ತು ಈ ದೇಶದ ಒಂದು ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ ಸಿದ್ದರಾಮಯ್ಯ ಒಂಬೈನೂರು ರೂಪಾಯಿ ಹೇಳಿದ್ರಲ್ಲ ಗ್ಯಾಸ್ ಸಿಲಿಂಡರ್ ಬೆಲೆ ನನ್ನ ತಾಯಂದ್ರು ಅರ್ಥ ಮಾಡ್ಕೊಳ್ಳಿ ಈ ಚುನಾವಣೆ ಆದ ಮೇಲೆ ಅದು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೂಪಾಯಿಗೆ ಇದೇ ನರೇಂದ್ರ ಮೋದಿ ಮುಂದುವರೆದ್ರೆ ಏನಾದರೂ ಈ ದೇಶದಲ್ಲಿ ಏನಾದರೂ ಮಿರಾಕಲ್ ಆಗಿ ಯಾಕೆಂದ್ರೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬಾರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಮಾಧ್ಯಮದ ಮಿತ್ರರು ನೀವು ಎಷ್ಟೇ ಮೇಲೆ ಎತ್ತಿದ್ರು ನರೇಂದ್ರ ಮೋದಿ ಬರೋದಿಲ್ಲ ನರೇಂದ್ರ ಮೋದಿ ಯಾವ ಕಾರಣಕ್ಕೂ ಬರಲ್ಲ ಇವತ್ತು ಕರ್ನಾಟಕ ನಾಡಿನ ಜನತೆಗೆ ನಾನು ಮನವಿ ಮಾಡ್ತೇನೆ ಈ ಒಂದು ವೇದಿಕೆಯ ಮುಖಾಂತರ ಕಾಂಗ್ರೆಸ್ನ ಮತ್ತು ಜೆ ಡಿ ಎಸ್ನ ಲೋಕಸಭಾ ಸದಸ್ಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ದೆಹಲಿಗೆ ಕಳಿಸ್ಕೊಡಿ ಕರ್ನಾಟಕದ ಹಲವಾರು ಸಮಸ್ಯೆಗಳು ಈ ಬಿ ಜೆ ಸರ್ಕಾರದಲ್ಲಿ ಆಗಲಿಲ್ಲ ಅದೆಲ್ಲವಲ್ಲ ಅದೆಲ್ಲವನ್ನು ಇವತ್ತು ನಾವು ಕಾರ್ಯರೂಪಕ್ಕೆ ತರಬೇಕಾದರೆ ಕಾಂಗ್ರೆಸ್ನ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ದೆಹಲಿಗೆ ಹೋದರೆ ನಾವೆಲ್ಲರೂ ಇವತ್ತು ಈ ಕನ್ನಡಿಗರ ರಕ್ಷಣೆ ಕನ್ನಡಿಗ ಕನ್ನ ಕರ್ನಾಟಕಕ್ಕೆ ಆಗಬೇಕಾದಂಥ ಯೋಜನೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥದ್ರಲ್ಲಿ ಇವತ್ತು ಕೃಷ್ಣೇ ಬರೇಗೌಡರು ಏನು ಯುವಕರಿದ್ದಾರೆ ಅರ್ಥ ಮಾಡ್ಕೊಳ್ಳಿ ಅವ್ರಿಗೊಂದು ಕಮಿಟ್ಮೆಂಟ್ ಇದೆ ನಾನು ನೋಡ್ತಾ ಇದ್ದೇನೆ ಇವತ್ತು ನನ್ನ ಸಚಿವ ಸಂಪುಟದಲ್ಲಿ ಒಬ್ಬ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಚಿವರಾಗಿ ಯಾವೊಂದು ಬರಗಾಲದಲ್ಲಿ ಈ ನಾಡು ಇವತ್ತು ಬೆಂದೋಗಿದ್ದೇವೆ ಉತ್ತರ ಕರ್ನಾಟಕದ ಭಾಗದಲ್ಲಿ ನಲವತ್ತೊಂದು ನಲವತ್ತೆರಡು ಡಿಗ್ರಿ ಟೆಂಪರೇಚರ್ ಇವತ್ತು ಕೂಲಿ ಇಲ್ಲ ಭಾಗದ ಜನತೆಗೆ ಬೆಳೆದಂಥ ಬೆಳೆ ಸಂಪೂರ್ಣ ಭಸ್ಮ ಆಗಿದೆ ಸುಮಾರು ಇಪ್ಪತ್ತೆಂಟು ಸಾವಿರ ಕೋಟಿ ಬೆಳೆ ನಷ್ಟ ಆಗಿದೆ ಇವತ್ತು ರಾಜ್ಯದೊಳಗೆ ಬರಗಾಲದಲ್ಲಿ ಇಂಥ ಪರಿಸ್ಥಿತಿನಲ್ಲಿ ಅವರ ನಾಯಕತ್ವದಲ್ಲಿ ಇವತ್ತು ಅವರ ಇಲಾಖೆಯಲ್ಲಿ ಸುಮಾರು ಎಂಟು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ಯಾರೋ ಹಳ್ಳಿಗಳಿಂದ ಗುಳೆ ಹೋಗಬಾರದು ಆ ಹಳ್ಳಿಗಳಲ್ಲಿ ಅವರಿಗೆ ಕೆಲಸ ದೊರಕಬೇಕು ಅಂತ ಹೇಳಿ ಇವತ್ತು ನಾವು ನರೇಗಾ ಸ್ಕೀಮ್ನಲ್ಲಿ ಆ ಭಾಗದ ಜನತೆಗೆ ಕೆಲಸವನ್ನೇನು ಕೊಟ್ಟಿದ್ದೇವೆ ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾದಂತ ಹಣವನ್ನ ಇಲ್ಲಿಯವರೆಗೆ ಕೊಡಲಿಲ್ಲ ನರೇಂದ್ರ ಮೋದಿ ಅವರು ಇದನ್ನು ನಮ್ಮ ಮಾಧ್ಯಮದ ಮಿತ್ರರು ತೋರಿಸೋದಿಲ್ಲ ಇದನ್ನು ಕರ್ನಾಟಕ ರಾಜ್ಯ ಸರ್ಕಾರ ನರೇಗಾ ಸ್ಕೀಮ್ ನಲ್ಲಿ ಕೂಲಿ ಕೆಲಸ ಮಾಡಿದ್ರೆ ದುಡ್ಡು ಕೊಟ್ಟಿಲ್ಲ ಅಂತ ತೋರಿಸ್ಬಿಡ್ತಾರೆ ಇಲ್ಲಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಆ ನರೇಗಾ ಸ್ಕೀಮ್ ನಲ್ಲಿ ದುಡ್ಡು ಕೊಡಬೇಕು ಕೊಡಲಿಲ್ಲ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರ ಇಂಥ ಒಂದು ಆರ್ಥಿಕ ಪರಿಸ್ಥಿತಿಗಳಲ್ಲಿ ನಾವು ರೈತರ ಸಾಲಮನ್ನಾದಂಥ ಬೃಹತ್ ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದರೂ ಇವತ್ತು ಆ ಒಂದು ಕೂಲಿ ಕೆಲಸ ಮಾಡತಕ್ಕಂಥ ಕುಟುಂಬಗಳಿಗೆ ರಾಜ್ಯ ಸರ್ಕಾರವೇ ಹಣವನ್ನು ಬಿಡುಗಡೆ ಮಾಡಿ ಆ ರೈತ ಒಂದು ಬೆಳೆ ಸಿಗದೆ ನಷ್ಟದಲ್ಲಿ ಎರಡತ್ತು ಊಟಕ್ಕೆ ಪರಿತಪಿಸ್ತಾ ಇದ್ದಾನೆ ಆ ರೈತನ ಉಳಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡಿದ್ದೇವೆ ಜಾತಿಯ ಹೆಸರಿನ ವ್ಯಾಮೋಹದಲ್ಲಿ ಮತವನ್ನು ಕೊಡ್ತಕ್ಕಂಥದನ್ನು ಎಲ್ಲಿವರೆಗೆ ನೀವು ಬಿಡೋದಿಲ್ಲ ಅಲ್ಲಿಯವರಿಗೆ ಭವಿಷ್ಯ ಇಲ್ಲ ಅಂತಕ್ಕಂಥದ್ದನ್ನು ಮರಿಬೇಡಿ ಯಾರು ದುಡಿಮೆ ಮಾಡ್ತಾ ಇದ್ದಾರೆ ಯೋಚನೆ ಮಾಡಿ ಇಲ್ಲಿರ್ತಕ್ಕಂಥ ನನ್ನ ತಾಯಂದರು ಬಡವರು ಇಲ್ಲಿ ಯಾರಾದರೂ ಇದ್ದರೆ ಇವತ್ತು ಯಾವ ಕೃಷ್ಣ ಕಚೇರಿ ಇರಲಿ ನನ್ನ ಮನೆ ಹತ್ರ ಬರ್ತಕ್ಕಂಥವ್ರು ಶ್ರೀಮಂತರಲ್ಲ ನನ್ನ ಮನೆ ಹತ್ರ ಬರ್ತಕ್ಕಂಥವರು ಒಂದು ಹಲವಾರು ರೀತಿಯ ಕಾಯಿಲೆಗಳನ್ನು ಇವತ್ತು ಸರಿಪಡಿಸ್ಕೊಳ್ಳಿಕ್ಕೆ ಮಕ್ಕಳ ಒಂದು ತೊಂದರೆಗಳಿಗೆ ನೂರಾರು ಜನ ಬರ್ತೀರಿ ನನ್ನ ಮನೆ ಬಾಗಿಲಿಗೆ ನಿಮ್ಮ ಕಷ್ಟ ಹೇಳ್ಕೊತೀರಿ ನೇರವಾಗಿ ಬಂದು ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗ್ತಕ್ಕಂಥದ್ದಕ್ಕೆ ನನ್ನಿಂದ ಇವತ್ತು ಉಪಕಾರವನ್ನು ಪಡೀತಾ ಇದ್ದೀರಿ ಉಪಕಾರ ಅಲ್ಲ ಅದು ನನ್ನ ಜವಾಬ್ದಾರಿ ಪ್ರಾಮಾಣಿಕವಾಗಿ ನೆರವೇರಿಸ್ತಾ ಇದ್ದೇನೆ ಇವತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಕೇವಲ ಒಂಬತ್ತೂವರೆ ತಿಂಗಳು ಈ ಆಡಳಿತದಲ್ಲಿ ಮುಖ್ಯಮಂತ್ರಿಗಳ ಪರಿಹಾರದಿಂದ ದಾಖಲೆ ಮೊತ್ತದ ಹಣವನ್ನು ಬಿಡುಗಡೆ ಮಾಡಿದ್ದೇವೆ ಸುಮಾರು ಎಂಬತ್ತೈದು ಕೋಟಿ ರೂಪಾಯಿಗಳನ್ನು ಯಾವೊಂದು ಕ್ಯಾನ್ಸರ್ ಕಾಯಿಲೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಶನ್ನು ಇವತ್ತು ಕಿಡ್ನಿ ಕಾಯಿಲೆಯಿಂದ ಹೃದಯದ ಕಾಯಿಲೆಯಿಂದ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡಬೇಕಾದಂಥ ಬಡ ಕುಟುಂಬಗಳು ನನ್ನ ಮುಂದೆ ಬಂದಾಗ ಐದು ಲಕ್ಷದಿಂದ ಹತ್ತು ಲಕ್ಷ ರೂಪಾಯಿಗಳವರಿಗೆ ಹಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮೊದಲನೇ ಬಾರಿಗೆ ಈ ರಾಜ್ಯದಲ್ಲಿ ತಂದು ಕೊಟ್ಟಿದ್ದೇನೆ ನಾನು ಯಾರೋ ಕಷ್ಟ ಹೇಳ್ಕೊಂಬರ್ತಕ್ಕಂಥವ್ರಿಗೆ ನೀನು ಯಾವ ಜಾತಿ ಅಂತ ಕೇಳೋದಿಲ್ಲ ಅವ್ರ ಕಷ್ಟ ಕೇಳ್ತೀನಿ ಆ ಕಷ್ಟಕ್ಕೆ ಪರಿಹಾರ ಕೊಡ್ತೀನಿ ಇಂಥವ್ರು ನಿಮಗೆ ಬೇಕು ಅಲ್ಲೆಲ್ಲೋ ನರೇಂದ್ರ ಮೋದಿ ಮುಖ ತೋರಿಸ್ಕೊಂಡು ಬಾಂಬೆ ನೋಡಿ ಬಾಂಬೆ ಒಳಗೆ ಅದೆಂಥದ್ದು ಇದು ನೋಡಿ ಅಂತೇಳಿ ತೋರಿಸ್ತಾರಲ್ಲ ಹಿಂದೆ ಹಳ್ಳಿ ಕಡೆ ಬಂದು ಆ ಬಣ್ಣದ ಇದರಲ್ಲಿ ಆ ಥರ ಬಯಸ್ಕೆಪು ಅಂತ ಹೇಳ್ಕೊಂಡು ಬರೋರು ಹಳ್ಳಿ ಕಡೆ ಆ ಥರ ನೀವು ಅಲ್ಲೆಲ್ಲೋ ಧೈರ್ಯ ಒಳಗಿರೋ ನರೇಂದ್ರ ಮೋದಿ ನೋಡಿ ಓಟ್ ಹಾಕಿದ್ರೆ ನಿಮ್ಮ ಕಷ್ಟಕ್ಕೆ ನರೇಂದ್ರ ಮೋದಿ ಬರ್ತಾರ ನಿಮ್ಮ ಕಷ್ಟಕ್ಕೆ ನಾವೇ ಬರಬೇಕು ನಿಮ್ಮ ಮನೆ ಮಕ್ಕಳು ನಿಮ್ಮ ಕುಟುಂಬದ ಅಣ್ಣನೋ ತಮ್ಮನೋ ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಹೃದಯದಲ್ಲಿ ಭಾವನೆಯನ್ನು ಇಟ್ಕೊಂಡಿದ್ದೇವೆ ನಿಮಗೆ ಕಷ್ಟ ಆದರೆ ನಾವೇ ನಿಮ್ಮ ಪಾಲಿಗೆ ಬರಬೇಕು ಯಾವತ್ತು ಬಂದಿದ್ದಾರೆ ಇಲ್ಲಿ ನರೇಂದ್ರ ಮೋದಿ ಅವರು ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇಂಥವ್ರಿಗೆ ನೀವು ಮತ ಹಾಕ್ತೀರಾ ನೀವು ಇವತ್ತು ಜವರಾಯಗೌಡರು ಮತ್ತು ಸೋಮಶೇಖರ್ ಅವರು ಅವರಿಬ್ಬರು ಇವತ್ತೇನು ಒಟ್ಟಾಗಿ ಹೊರಟಿದ್ದಾರೆ ಇಲ್ಲಿ ಮೊದಲು ಅವರೆಲ್ಲರ ತೀರ್ಮಾನ ದೇವೇಗೌಡ್ರನ್ನೇ ನಿಲ್ಲಿಸ್ಕೋಬೇಕು ಅನ್ನೋದಿತ್ತು ಕೃಷ್ಣ ಬೈರೇಗೌಡರು ನಿಲ್ಲಬೇಕು ಅಂತಕ್ಕಂಥದ್ದು ನಾವು ಯಾರೂ ಚಿಂತೆ ಮಾಡಿರಲಿಲ್ಲ ಯಾಕೆ ನಾನು ಕೃಷ್ಣ ಬೈರೇಗೌಡರ ಅವಶ್ಯಕತೆ ಇದೆ ರಾಜ್ಯಕ್ಕೆ ನನಗೆ ಆದರೂ ಇವತ್ತು ದೇಶದ ಹಿತದೃಷ್ಟಿಯಿಂದ ಕೃಷ್ಣ ಕೃಷ್ಣ ಬೈರೇಗೌಡ್ರಂಥ ಒಬ್ಬ ವಿದ್ಯಾವಂತ ಪಾರ್ಲಿಮೆಂಟ್ನಲ್ಲಿ ಇವತ್ತು ವಿಷಯಗಳನ್ನು ಗ್ರಹಿಸಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮನಮುಟ್ಟತಕ್ಕಂಥ ರೀತಿಯಲ್ಲಿ ಪ್ರೆಸೆಂಟೇಷನ್ ಪಾರ್ಲಿಮೆಂಟ್ನಲ್ಲಿ ಮಾಡ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನು ನಾವೇನು ಗುರುತಿಸಿದ್ದೇವೆ ಪಾರ್ಲಿಮೆಂಟ್ಗೆ ಹೋಗಿ ರುಜು ಹಾಕಿ ಬರ್ತಕ್ಕಂಥ ಲೋಕಸಭಾ ಸದಸ್ಯರು ಆಗೋದಿಲ್ಲ ಇವರು ಅವರಲ್ಲಿ ಎಲ್ಲ ರೀತಿಯ ಪ್ರತಿಭೆಗಳನ್ನು ಹೊಂದಿದ್ದಾರೆ ನಾನು ನೋಡಿದ್ದೇನೆ ಇವತ್ತು ಆ ಒಂದು ಹಿನ್ನೆಲೆ ಒಳಗೆ ನಿಮ್ಮಗಳಾದ ಒಂದು ಕಷ್ಟಗಳಿಗೆ ನಿಮ್ಮಗಳ ಒಂದು ಸಮಸ್ಯೆಗಳಿಗೆ ಕೇಂದ್ರ ಸರ್ಕಾರದ ಮುಂದೆ ಅತ್ಯಂತ ಪರಿಣಾಮಕಾರಿಯಾಗಿ ಇವತ್ತು ಮಂಡನೆ ಮಾಡ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಒಬ್ಬ ಯುವಕ ಕೃಷ್ಣ ಭೈರಗೌಡರು ಇವತ್ತು ಲೋಕಸಭೆಗೆ ನಿಮ್ಮ ಆಶೀರ್ವಾದದಿಂದ ಆಯ್ಕೆಯಾಗಿ ಹೋದರೆ ಅದು ನಿಮ್ಮ ಆಸ್ತಿ ಆಗ್ತದೆ ನಿಮ್ಮೆಲ್ಲರ ಆಸ್ತಿ ಆಗ್ತದೆ ಆ ಹಿನ್ನೆಲೆ ಒಳಗೆ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತೇನೆ ಅವರೂ ಪಾಪ ನಮ್ಮವರೇ ನಾನು ಇಲ್ಲ ಅಂತ ಹೇಳಲ್ಲ ಆದರೆ ಅವರಿಂದ ನಮಗೆ ಉಪಯೋಗಕ್ಕೆ ಬರೋದಿಲ್ಲ ಬರೀ ಒಂದು ಬಾರಿ ಯಾರಾದರೂ ಹೋದರೆ ನಗ್ಪುಟ್ಟು ಮುಖ ತೋರು ಸ್ಟಾರ್ಟ ಮಾಡಿ ಹೋಗ್ಬಿಡ್ತಾರೆ ನರೇಂದ್ರ ಮೋದಿ ಮುಂದೆ ನಿಂತು ಮಾತಾಡೋ ಶಕ್ತಿನೂ ಇಲ್ಲ ಅವರಿಗೆಲ್ಲ ನರೇಂದ್ರ ಮೋದಿ ಎದುರಿಗೆ ನಾನು ನೋಡಿದ್ದೀನಿ ಇವ್ರ ಕತೆಗಳನ್ನೆಲ್ಲ ಮಾತಾಡ್ತಕ್ಕಂಥ ಒಂದು ನೈತಿಕತೆ ಇವರಲ್ಲಿ ಉಳಿಸ್ಕೊಂಡಿಲ್ಲ ಇವರು ಹೆದರ್ಕತ್ತ ನರೇಂದ್ರ ಮೋದಿ ಅಂದರೆ ನಮ್ಮಲ್ಲಿ ಆ ರೀತಿ ಭಯ ಏನಿಲ್ಲ ಯಾರಿಗೂ ನಾವು ಭಯ ಬೀಳೋದು ನಿಮ್ಮಗಳಿಗೆ ನಾವು ಭಯ ಬೀಳೋದು ನಿಮ್ಮನ್ನು ಇವತ್ತು ನಾವು ಆ ರೀತಿ ನಡ್ಕಂಡ್ರೆ ನೀವು ನಮ್ಮನ್ನು ಗುರ್ತಿಸ್ದೆ ಯಾರನ್ನೋ ಗುರ್ತಿಸಿ ಕಷ್ಟಕ್ಕೆ ಮತ್ತೆ ನೀವೇ ಒಳಗಾಗೋದು ಇಲ್ಲಿ ನಮ್ಮ ತಾಯಿಯಲ್ಲೆಲ್ಲೋ ನೀರಿನ ಬಗ್ಗೆ ಕೇಳ್ತಿರಲ್ಲ ನಮ್ಮನಾದರೂ ಕೇಳಬಹುದು ನರೇಂದ್ರ ಮೋದಿ ಹತ್ರ ಕೇಳೋಕ್ಕಾಗ್ತದೆ ನೀವು ನೀರು ಕೊಡಿ ಮನೆ ಕೊಡಿ ಅಂತ ಹೇಳಿ ಆಗ್ತದ ನಿಮಗೆ ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೇನೆ ನಾವೆಲ್ಲರೂ ನಿಮ್ಮ ಕುಟುಂಬದ ಮಕ್ಕಳಿದ್ದಾಗ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇವೆ ಈ ಸರ್ಕಾರ ನಿಮ್ಮ ಸರ್ಕಾರ ಉಪಯೋಗ ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಏನೇ ಇದ್ದರೂ ನೇರವಾಗಿ ನನ್ನನ್ನು ಬಂದು ಭೇಟಿ ಮಾಡ್ಬೋದು ಆ ವ್ಯವಸ್ಥೆ ಇಟ್ಟಿದ್ದೇನೆ ನಾನು ಇಂಟ್ರೂ ತಗೊಂಡು ಬರಬೇಕಾಗಿಲ್ಲ ಯಾರು ಆ ರೀತಿಯ ನನ್ನ ನಡವಳಿಕೆ ಏನಿದೆ ದಯವಿಟ್ಟು ಯೋಚನೆ ಮಾಡಿ ನಾನು ಪರಮೇಶ್ವರ್ ಅವರು ಇವತ್ತು ಪ್ರಾಮಾಣಿಕವಾಗಿ ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಹೇಳಿ ಈ ಮೈತ್ರಿ ಸರ್ಕಾರದಲ್ಲಿ ಹಲವಾರು ರೀತಿಯ ಅತ್ಯಂತ ಉತ್ತಮವಂಥ ಯೋಜನೆಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ ಒಂದು ರಾತ್ರಿ ಒಳಗೆ ಅದೆಲ್ಲವನ್ನು ನಿಮಗೆ ನಾನು ತೋರಿಸ್ಲಿಕ್ಕೆ ಆಗೋದಿಲ್ಲ ಒಂದು ಇನ್ನೊಂದು ಎಂಟತ್ತು ತಿಂಗಳು ನೀವು ಅವಕಾಶ ಕೊಡಿ ನೋಡ್ತೀರಿ ನಾನು ಈ ಒಂದು ಮೈತ್ರಿ ಸರ್ಕಾರದಲ್ಲಿ ಯಾವ ರೀತಿಯಲ್ಲಿ ನಿಮ್ಮ ಹಣ ಒಂದೊಂದು ನಯಾ ಪೈಸಾ ಯಾವ ರೀತಿ ಈ ರಾಜ್ಯದ ಅಭಿವೃದ್ಧಿಗೋಸ್ಕರವಾಗಿ ನಾವು ಇವತ್ತು ಈ ಹಣವನ್ನು ವಿನಿಯೋಗ ಮಾಡ್ತಾ ಇದ್ದೇವೆ ನಿಮ್ಮ ಕಣ್ಣಿಗೆ ಕಾಣ್ತದ್ದು ಆ ರೀತಿಯಲ್ಲಿ ಇವತ್ತು ನಾವು ಹೊರಟಿರ್ತಕ್ಕಂಥದ್ದು ಏನಿದೆ ಈ ಸರ್ಕಾರ ಭದ್ರವಾಗಿರ್ತದೆ ಹೆದರಬೇಡಿ ಪಾಪ ಈಶ್ವರಪ್ಪನವರೆಲ್ಲೋ ಹೇಳಿದ್ದಾರೆ ಕುಮಾರಸ್ವಾಮಿ ಚುನಾವಣೆ ಆದ ಮಾರನೇ ದಿವಸ ನೆಗೆದು ಬಿದ್ದೋಗಾನೆ ಅಂತೇಳಿ ನಾನು ಅಸುಲಭವಾಗಿ ಸಾಯೋದಿಲ್ಲ ಅದಕ್ಕೆ ಕಾರಣ ನಿಮ್ಮಂಥರ ಆಶೀರ್ವಾದ ನನ್ನ ತಲೆ ಮೇಲಿದೆ ಅಷ್ಟುಲಭವಾಗಿ ಏನು ನೆಗದು ನೆಗೆದು ಬಿದ್ದೋಗ್ಲಿಕ್ಕೆ